ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಇನ್ನು 3 ವಾರಕ್ಕೆ ಈ ಸೀಸನ್ನ ಮೊದಲ ಫಿನಾಲೆ ಇದೆ ಅಂತ ಘೋಷಣೆ ಮಾಡಿದ್ದೆ ತಡ ಮನೆಯಲ್ಲಿ ದೊಡ್ಡ ಬೆಂಕಿನೇ ಹತ್ಕೊಂಡಿದೆ. ಇಲ್ಲಿ ಟಾಸ್ಕ್ನ ಮಧ್ಯ ಗಿಲ್ಲಿ ನಟಗೂ ಮತ್ತು ಕಾಕ್ರೋಚ್ ಸುಧಿಗೂ ಏನೋ ಕಾಮಿಡಿ ಚಕಮಕಿ ನಡೆದಿದೆ. ಇಲ್ಲಿ ಗಿಲ್ಲಿ ನಟ ಏನು ಹೇಳಿದ್ದಾರೆ ಅನ್ನೋದು ಅಷ್ಟೊಂದು ಕ್ಲಿಯರ್ ಇಲ್ಲ. ಆದರೆ ಕಾಕ್ರೋಚ್ ಸುಧಿ ಅವರು ಪಿಕ್ ಪಾಕೆಟ್ ಅನ್ನೋ ಥರ ಏನೋ ಗಿಲ್ಲಿ ನಟ ಹಾಗೂ ಕಾವ್ಯಾಗೆ ಹೇಳಿದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಕೇಕೆ ಹಾಕಿ ನಕ್ಕಿದ್ದಾರೆ. ಗಿಲ್ಲಿ ನಟ ಅವರು ಇದು ಸ್ವಲ್ಪ ಪರ್ಸ್ನಲ್ ಆಯಿತು ಅನ್ನೋ ಥರ ನಯವಾಗಿ ಹೇಳಿದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಗಿಲ್ಲಿ ಮತ್ತು ಕಾವ್ಯ ಅವರಿಗೆ ತಾವು ಹೇಳಿದ್ದನ್ನು ನೀವು ಪರ್ಸ್ನಲ್ ಆಗಿ ತಗೋತಾ ಇದ್ದೀರಾ, ಗೌರವ ಮರ್ಯಾದೆ ಕೊಟ್ಟು ಗೌರವ ಮರ್ಯಾದೆ ತಗೊಳ್ಳಿ ಅನ್ನೋ ಅರ್ಥ ಬರೋ ಮಾತುಗಳನ್ನ ಆಡಿದ್ದಾರೆ. ಇಲ್ಲಿ ಗಿಲ್ಲಿ ನಟ ಅವರು ಎಲ್ಲೂ ಅಗೌರವವಾಗಿ ನಡ್ಕೊಂಡ ಹಾಗೆ ಕಂಡಿಲ್ಲ. ಅವರು ಕೊನೆ ತನಕ ಅಶ್ವಿನಿ ಅವರನ್ನ ಮೇಡಮ್ ಮೇಡಮ್ ಅಂತಾನೆ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರೇ ವಿಚಾರವನ್ನು ತೀರಾ ಪರ್ಸನಲ್ ಆಗಿ ತಗೊಂಡು ಸ್ವಲ್ಪ ಗೌರವ ಮರ್ಯಾದೆ ಇಲ್ಲದೆ ಇರೋ ಥರ ಮಾತಾಡಿದ್ದಾರೆ ಅಂತ ಅನ್ನಿಸ್ತು. ಗೌರವ ಕೊಟ್ಟೆ ಮಾತಾಡ್ತಿದ್ದ ಗಿಲ್ಲಿ ಹತ್ರ ನೀನು ಮರ್ಯಾದೆ ಕೊಡದೇ ಇದ್ದರೆ ಹೇಗೆ ಮಾತಾಡಿಸ್ತಿದ್ದೆ ಅಂತ ಕೇಳಿದ್ದಕ್ಕೆ ಗಿಲ್ಲಿ ಮರ್ಯಾದೆ ಕೊಡದೇ ಇದ್ದಿದ್ರೆ ಹೋಗೇ ಬಾರೆ ಅಂತ ಮಾತಾಡಿಸ್ತಿದ್ದೆ ಅಂತ ಹೇಳಿದ್ದಾರೆ. ಅದಕ್ಕೂ ಸಿಟ್ಟು ಮಾಡಿಕೊಂಡ ಅಶ್ವಿನಿ ಗೌಡ ಅವರು ಯಾರ ಹತ್ರ ಹೋಗೇ ಬಾರೆ ಅಂತ ಹೇಳ್ತಿದ್ಯಾ ಅಂತ ಎಗರು ಬಿದ್ದಿದ್ದಾರೆ. ಜಗಳ ಮಾಡಬೇಕು ಅಂತ ನಿರ್ಧಾರ ಮಾಡದ ಹಾಗೆ ಕಾಣಿಸ್ತಾ ಇತ್ತು ಅಶ್ವಿನಿ ಗೌಡ ಅವರು. ಜೊತೆಗೆ ಅವರು ಗಿಲ್ಲಿ ಹಾಗೂ ಕಾವ್ಯ ಇಬ್ಬರಿಗೂ ಕೂಡ ಮಾತಾಡೋಕ್ಕೆ ಅವಕಾಶ ಕೊಡದೆ ಅವರ ಮೇಲೆ ಹರಿಹಾಯ್ತಾ ಇದ್ರು. ಮೇಲ್ನೋಟಕ್ಕೆ ಇಲ್ಲಿ ಅಶ್ವಿನಿ ಗೌಡ ಅವರು ಸುಮ್ಮನೆ ಕಾಲ್ಗೆರ್ಕೊಂಡು ಜಗಳಕ್ಕೆ ಹೊರಟಿದ್ದಾರೆ ಅಂತ ಅನ್ನಿಸ್ತು. ನಿನ್ನೆ ಕೂಡ ರಕ್ಷಿತಾ ಶೆಟ್ಟಿ, ಸ್ಪಂದನ ಹಾಗೂ ಮಲ್ಲು ಮಧ್ಯ ಎಲಿಮಿನೇಷನ್ ವಿಚಾರದಲ್ಲಿ ಸ್ಪಂದನ ಅವರಿಗೆ ಹೊರಗಡೆ ಹೋದರೆ ಹೆಚ್ಚು ಅವಕಾಶಗಳು ಸಿಗಬಹುದು, ಹಾಗಾಗಿ ಅವರು ಮನೆಯಿಂದ ಆಚೆ ಹೋಗಬೇಕು ಅನ್ನೋ ಥರ ಮಾತಾಡಿದ್ದು ಚೂರು ತರ್ಕಕ್ಕೆ ನಿಲುಕದ ಹಾಗೆ ಇತ್ತು. ಮೊದಲನೇ ದಿನಾನೇ ಅಶ್ವಿನಿ ಗೌಡ ಅವರ ಹಾವಭಾವ ನೋಡಿದಾಗಲೇ ಇವರು ಬೇರೆ ಸ್ಪರ್ಧಿಗಳ ಜೊತೆ ಜಗಳ ತೆಗೆಯೋದು ಪಕ್ಕ ಅಂತ ವೀಕ್ಷಕರಿಗೆ ಅನಿಸಿತ್ತು. ಇವರ ಆರ್ಭಟಕ್ಕೆ ಗಿಲ್ಲಿ ನಟ ಯಾವುದೇ ಸೊಪ್ಪು ಹಾಕದ ಹಾಗೆ ಕಂಡು ಬಂದಿಲ್ಲ. ಜೊತೆಗೆ ಇಲ್ಲಿ ಕಾವ್ಯ ಅವರು ಅಶ್ವಿನಿ ಅವರಿಗೆ ಎದೆಗೊಟ್ಟು ನಿಂತು ನೀವು ಕಿರಿಚಿದರೆ ಯಾರೂ ಇಲ್ಲಿ ಹೆದರೋದಿಲ್ಲ ಅಂತ ಹೇಳಿದ್ದು ನಿಜವಾಗ್ಲೂ ಚೆನ್ನಾಗಿತ್ತು. ತಾವು ಬರೀ ಸಾಫ್ಟ್ ಮಾತ್ರ ಅಲ್ಲ, ಸಮಯ ಬಂದಾಗ ಎಂಥ ಹೊಡೆದಾಟಕ್ಕೂ ಸಿದ್ಧ ಅಂತ ಕಾವ್ಯ ಅವರು ತೋರಿಸ್ತಾ ಇರೋದು ಶೋ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ನೋಡೋಣ, ಎಪಿಸೋಡ್ ಪ್ರಸಾರ ಆದಾಗ ಈ ವಿಚಾರದಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಿಖರವಾಗಿ ತಿಳಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.